ಒಂದು ಸರ ಹುಬ್ಳಿ ಟು ಮುಂಡಗೋಡು, ಮುಂಡಗೋಡು ಹುಬ್ಳಿ ರೋಡ್ ಹದಗೆಟ್ಟೆ ಸರ್. ಬಹಳ ಮಂದಿ ತೊಂದರೆನೂ ಆಗತೈತಿ. ಯಾಕಂದ್ರೆ ಬರುವಂತ ಪೇಷಂಟ್ಗಳಾಗಿರ್ಬೋದು, ತಾಯಂದ್ರ ಪ್ರೆಗ್ನೆಂಟ್ ಆಗಿರ್ಬೋದು, ಮತ್ತೊಂದು ಎಲ್ಲ ಹುಬ್ಳಿಗೆ ಬರ್ಬೇಕು ಸರ್, ಕೆ ಎಂ ಸಿಗೆ ಬರ್ಬೇಕು.
ಹ್ಞೂ
ತೊಂದರೆಗಳಾಗತ್ತೆ. ಆದಷ್ಟು ರೋಡ್ ಸ್ವಲ್ಪ ಅಗಲೀಕರಣ ಮಾಡಿ ಮತ್ತೆ ರೋಡ್ ಅನ್ನು ಮಾಡ್ಬೇಕಂತ ಸ್ವಲ್ಪ ಮನವಿ ಮಾಡ್ಕೋತೀವಿ
ಓಕೆ, ನಾನು ಕೇಳ್ತೇನೆ ರೀ, ಪಿ ಡಬ್ಲ್ಯೂ ಡಿ ಏನಾದ್ರು ಸ್ಕೀಮ್ ಅವ್ರ ಅಷ್ಟೇ ಐತೆ ಪ್ರಾಜೆಕ್ಟ್ ಬರ್ತೀರಿ.
ಸರ್. ನೀವು ಅಲ್ಲಿ ನೀವು ಅಲ್ಲಿ ಅಡ್ಡಾಡ್ತೀರಿ ಸರ್ ಹುಬ್ಳಿ ಟು ಅಲ್ಲ, ಹುಬ್ಳಿಗೆ ಹೋಗ್ತೀರಿ ಸರ್?
ಹಾಂ, ಬರ್ತೀವಿ. ಹೋಗ್ತಾರೆ, ನಾ ಈ ಕಡೆ ಬರ್ತಲ್ಲ ಹಳ್ಳಿ ನಮ್ಮ ಕಡೆ.
ದಿವಸ ಎಲ್ಲಿ ಬರ್ರಿ ಸರ್?
ಬಾರ್ಡ್ರ್ ಇಲ್ಲಿ ಹೊರಗಟ್ಟವರೆಗೆ ಬರ್ತದೆ.
ಹಾಂ ಸರ್.
ಹ್ಞೂ
ಸರ್ ಹುಬ್ಳಿ ಮಟ್ಟ ಸ್ವಲ್ಪ ಅಡ್ಡಾಡಿ ಸರ್ ಒಂದು ಎರಡು ದಿವಸ, ತಲಾಶೆ ಗೊತ್ತಾಗ್ತದೆ ಸರ್.
ಹ್ಞೂ ಓಕೆ ಓಕೆ ಓಕೆ.
ಸರ್ ದಯಮಾಡಿ ಅದನ್ನು ಮಾಡಿಕೊಡಿ ಸರ್, ಅದನ್ನು ಮಾಡ್ಸರ್ ಸರ್ ಗೌರ್ಮೆಂಟ್. ಎರಡು ಕಾಪಿ, ಒಂದು ಕಾಪಿ. ಏನು ಓದಿ.
ಮಾನ್ಯ ಜಿಲ್ಲಾಧಿಕಾರಿಗಳು, ಇದು ಸರ್, ಇದರಲ್ಲಿ ಸರಿ ಮಾತಾಡತ್ತಿಲ್ಲ. ಉತ್ತರ ಕನ್ನಡ ಜಿಲ್ಲೆ ಮಾನ್ಯ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ಮುಂಡಗೋಡ್, ಮಾನ್ಯ ಲೋಕೋಪಯೋಗಿ ಇಲಾಖೆ ಮುಂಡಗೋಡ್, ಅರಣ್ಯ ಇಲಾಖೆ ಮುಂಡಗೋಡ್, ಉತ್ತರ ಕನ್ನಡ ಜಿಲ್ಲಾ ಮಾನ್ಯ ತಾಲೂಕು ದಂಡಾಧಿಕಾರಿಗಳವರ ಮುಖಾಂತರ. ವಿಷಯ: ತಾಲೂಕಿನ ಮುಖ್ಯ ರಸ್ತೆ ಹಾಗೂ ವಾರ್ಡ್ಗಳಿಗೆ ಸರಿಯಾದ ನಾಮಕರಣ ನಾಮಫಲಕಗಳನ್ನು ಅಳವಡಿಸುವ ಕುರಿತು ಹಾಗೂ ಮುಖ್ಯ ರಸ್ತೆಯಲ್ಲಿ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ ಕುರಿತು. ಮಾನ್ಯರೇ, ಮೇಲ್ಕಾಣಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂಡಗೋಡು ತಾಲೂಕಿನ ಬಂಕಾಪುರ ರಸ್ತೆಗೆ ಹಳೆಯ ಕಾಲದಿಂದಲೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಸ್ತೆ ಎಂಬ ಹೆಸರಿದೆ. ಈ ಹೆಸರಿಗೆ ಯಾವುದೇ ನಾಮಫಲಕಗಳಿಲ್ಲ. ಸಿರಸಿ ಹುಬ್ಬಳ್ಳಿ.